ಸ್ನೇಹಿತರೆ, ದಸರಾ ಆನೆ, ಅಂಬಾರಿ ಆನೆ ಪಕ್ಕ ಸೊ ನಿಲ್ತಕ್ಕಂಥ Vijaya. So Vijaya so captain Abhimanyu ಹಾಗೆ ನಮ್ಮ ಅರ್ಜುನನ ಜೊತೆ ಅಂಬಾರಿ ಹೋಗ್ಬೇಕಾದ್ರೆ ಅವರ ಕಾಲ ಸದಾ ನಿಂತು ಅವ್ರಿಗೆ ಸಮಾಧಾನ ಮಾಡ್ತಾ ಇದ್ದ ನಮ್ಮ ವಿಜಯ. ಸೊ ಒಂದು ಎತ್ತರ ಬಂದು ಒಂದು 7 ಇಂದ ಒಂದು 7.5 ಅಡಿ ಇರ್ಬೋದು ಅಂತ. ಸೊ ತೂಕ ಒಂದು 3000ದಿಂದ ಒಂದು 3500 ಇರ್ಬೋದು ಅಂತ. ಇನ್ನು ಏಜ್ ಬಗ್ಗೆ ನಾವು ನೋಡೋಣ. ಸೊ ಕೆಲವೊಂದು ಅಪ್ಡೇಟ್ಸ್. ಇದು ನನಗನ್ಸಿದ ಪ್ರಕಾರ ತುಂಬ ವರ್ಷಗಳಿಂದ ದಸರಾದಲ್ಲಿ ಭಾಗವಹಿಸ್ತಿದೆ. ಅಣ್ಣ, ಎಷ್ಟಣ್ಣ ವಯಸ್ಸಿದಕ್ಕೆ? 64. ಈಗ ದಸರಾ ಹೋಗ್ತಾ ಇದೆಯಾ? ಹೋಗ್ತಾ ಇಲ್ವಾ? ಹಾಂ, ಅಲ್ಲ ಅಂದರೆ ಈಗ ನೆಕ್ಸ್ಟು ಹೋಗುತ್ತಾ? ಎಷ್ಟೊಂದು 3500 kg ಇದೆಯಾ ಅದು ತೂಕ? ಸೊ ಇದು ನೋಡ್ಕೊಳ್ತಾ ಇರೋರು ನೀವೇನಾ? ಅವ್ರ ಹೆಸರೇನು? ಭೋಜಪ್ಪನ. ಲಾಸ್ಟ್ ಟೈಮ್ ಹೋಗಿತ್ತಲ್ಲ ಈ ದಸರಾಗ, ಮರಿ ಹಾಕಿದ್ದಿದ್ದೇನಾ? ಕಾಮನ್ ಆಗಿ ತುಂಬ ಶಾಂತ ಸ್ವಭಾವದ ಆನೆ ಇದು. ಅಗ್ರೆಷನ್ ಇಲ್ಲ, ಆರಾಮಾಗಿ ನಿಂತಿದೆ, ತುಂಬ ಚೆನ್ನಾಗಿದೆ. ಸೊ ಆ ದೇವರು ಈ ನಮ್ಮ ವಿಜಯ ಆನೆಗೆ ಇನ್ನೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ಆ್ಯಕ್ಚುಲಿ ಅವು ಮುಖ ನೋಡೋದು ನಮ್ಗೆ ಅರ್ಥ ಆಗುತ್ತೆ, ಅದರ ಭಾವನೆಗಳು, ಅದರ ನೋವು ಏನು ಅಂತ. ಸ್ನೇಹಿತರೆ, ಈ ಒಂದು ವಿಶ್ವವಿಖ್ಯಾತ ಮೈಸೂರು ದಸರಾ ಯಶಸ್ವಿ ಆಗಬೇಕಾದ್ರೆ ಒಂದು ಅಂಬಾರಿ ಆನೆಯ ಒಂದು ಪಾತ್ರ ಎಷ್ಟಿರುತ್ತೋ ಅಷ್ಟೇ ಮಹತ್ವ. ಸೊ ಅಂಬಾರಿ ಆನೆಯ ಪಕ್ಕದಲ್ಲಿ ನಡೀತಕ್ಕಂಥ ಆನೆಯ ಪಾತ್ರ ಪ್ರಮುಖವಾಗಿರ್ತದೆ. ಸೊ ಇಲ್ಲಿ ವಿಜಯ, ಇಲ್ಲಿ ಬಲರಾಮ ಆಗಿರ್ಬೋದು, ಅಭಿಮನ್ಯು ಆಗಿರ್ಬೋದು, ಹಾಗೆ ನಮ್ಮ ಅರ್ಜುನನ ಜೊತೆ ಸದಾಕಾಲ ಸೊ ಜೊತೆ ಇದ್ದು ಅವರನ್ನು ಕಾಯ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ವಿಜಯ ಆಗಿರ್ಬೋದು, ವರಲಕ್ಷ್ಮಿ ಆಗಿರ್ಬೋದು. ಸ್ನೇಹಿತರೆ, ನಮ್ಮ ಅರ್ಜುನ ಮತ್ತು ಅಭಿಮನ್ಯು ಇಷ್ಟೊಂದು ಯಶಸ್ವಿ ಆಗಬೇಕು ಅಂತಂದರೆ ಸೊ ನಮ್ಮ ವಿಜಯ ಹಾಗೆ ಸೊ ವರಲಕ್ಷ್ಮಿಯ ಪಾತ್ರ ತುಂಬಾ ಇರುತ್ತೆ. ಅಂದರೆ ಸೊ ಇಲ್ಲಿ ಏನಾಗಿದೆ ಅಂತಂದರೆ, ಸಾಮಾನ್ಯವಾಗಿ ನಾವು ದಸರಾ ಆನೆಗಳು ಅಂದಿದ ತಕ್ಷಣ ನಮಗೆ ಅರ್ಜುನ, ಅಭಿಮನ್ಯು, ಮಹೇಂದ್ರ, ಹಾಗೆ ಧನಂಜಯ, ಭೀಮ, ಗೋಪಿ, ಸೊ ಗೋಪಾಲಸ್ವಾಮಿ, ಕಂಜನ್, ಶ್ರೀರಾಮ, ಸೊ ಇಂತಹ ಆನೆಗಳು ನೆನಪಾಗುತ್ತವೆ ಹೊರತು ನಮಗೆ ಈ ಒಂದು ಹೆಣ್ಣಾನೆಗಳು ಅಷ್ಟೊಂದು ನೆನಪಾಗಲ್ಲ. ಸೊ ನನಗೆ ಅನಿಸಿದ ಪ್ರಕಾರ ಏನು ಅಂತಂದರೆ, ಸೊ ನಾವು ಅದು ಗಂಡಾನೆಗಳಾಗಿರ್ಬೋದು ಅಥವಾ ಹೆಣ್ಣಾನೆಗಳಾಗಿರ್ಬೋದು, ಅವುಗಳ ಒಂದು ಸೇವೆಯನ್ನು ನಾವು ರೆಕಗ್ನೈಸ್ ಮಾಡಬೇಕು ಅಂತ ಸೊ ನನ್ನ ಅಭಿಪ್ರಾಯ. ಸ್ನೇಹಿತರೆ, ಇನ್ಮೇಲೆ ಆದರೂ ಸೊ ನಮ್ಮ ಹೆಣ್ಣಾನೆಗಳು ಸಹ ವಿಶ್ವವಿಖ್ಯಾತ ಮೈಸೂರು ದಸರಾಕ್ಕೆ ನೀಡ್ತಕ್ಕಂಥ ಒಂದು ಸೇವೆಯನ್ನು ಸೊ ಜನರು ಸೊ ಗುರುತು ಹಿಡೀಲಿ ಅಂತ ಆಶಿಸುತ್ತಾ, ಹಾಗೆ ಆ ಒಂದು ದೇವರು ನಮ್ಮ ವಿಜಯರಿಗೆ ಸೊ ಉತ್ತಮವಾದ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಆ ಒಂದು ದೇವರಲ್ಲಿ ಬೇಡ್ಕೊಳ್ತಾ ಈ ಒಂದು ಸಣ್ಣ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you. So Vijaya so ಒಂದು ಎತ್ತರ ಬಂದು ಒಂದು 7 ಇಂದ ಒಂದು 7.5 ಅಡಿ ಇರ್ಬೋದು ಅಂತ. ಸೊ ತೂಕ ಒಂದು 3000ದಿಂದ ಒಂದು 3500 ಇರ್ಬೋದು ಅಂತ. ಇನ್ನು ಏಜ್ ಬಗ್ಗೆ ನಾವು ನೋಡೋಣ. ಸೊ ಕೆಲವೊಂದು ಅಪ್ಡೇಟ್ಸ್ ಇದು ನನಗನ್ಸಿದ ಪ್ರಕಾರ ತುಂಬ ವರ್ಷಗಳಿಂದ ದಸರಾದಲ್ಲಿ ಭಾಗವಹಿಸ್ತಿದೆ.
ತಮ್ಮ.